ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಜೊತೆಗೆ ನನಗಾಗಿ ನಿಮ್ಮ ಪ್ರೀತಿಯನ್ನು ತೆಗೆದಿಡಿ. ಎಸ್, ಇವತ್ತು ಒಂದು ಬಹಳ ಮುಖ್ಯವಾದ ಪ್ರಶ್ನೆಯ ಕುರಿತು ನಾನು ವಿಶ್ಲೇಷಣೆ ಮಾಡಬೇಕಾಗಿದೆ. ಅದು ಜೆ ಡಿ ಎಸ್ ಮತ್ತು ಬಿಜೆಪಿಯ ಮೈತ್ರಿಗೆ ಸಂಬಂಧಪಟ್ಟ ಹಾಗೆ. ಈ ಮೈತ್ರಿ ಉಳಿಯುತ್ತಾ? ಎಷ್ಟು ಕಾಲ ಉಳಿಯುತ್ತೆ? ಸೊ ಈ ಮೈತ್ರಿ ಉಳಿದರೆ ಲಾಭ ಯಾರಿಗೆ, ನಷ್ಟ ಯಾರಿಗೆ? ಮುಳುಗುವವರು ಯಾರು, ಏಳುವವರು ಯಾರು, ಈಜುವವರು ಯಾರು? ಹೀಗೆ ಹಲವು ಪ್ರಶ್ನೆಗಳಿವೆ. ಸೊ ಇದಕ್ಕೆ ಸಂಬಂಧಪಟ್ಟ ಕೆಲವು ಬೆಳವಣಿಗೆಯನ್ನ ತಮ್ಮ ಗಮನಕ್ಕೆ ತಂದರೆ ಎಸ್ ತಮಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಒಂದನೇದು, ಇವತ್ತು ಬಹುಮಟ್ಟಿಗೆ ಸಿ ಪಿ ಯೋಗೀಶ್ವರ್ ಅವರು ದೆಹಲಿಯಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರನ್ನು ಭೇಟಿ ಮಾಡೋದಕ್ಕೆ ಸಾಧ್ಯ ಸಾ ಭೇಟಿ ಮಾಡುವ ಸಾಧ್ಯತೆ ಇದೆ. ಈ ಭೇಟಿ ಬಹುಮಟ್ಟಿಗೆ ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಯ ಭವಿಷ್ಯವನ್ನು ಕೂಡ ನಿರ್ಧರಿಸಬಹುದು. ಅದರಂತೆ ಸಿ ಪಿ ಯೋಗೀಶ್ವರ್ ತಮ್ಮ ರಾಜಕೀಯ ದಾರಿಯನ್ನು ತಾವು ನೋಡ್ಕೋಬಹುದು. ಅವರಿಗೆ ಒಂದೊಮ್ಮೆ ಟಿಕೆಟ್ ಕೊಡದಿದ್ರೆ ಅವರು ಮುಂದಿನ ದಾರಿ ಯಾವುದು ಅನ್ನೋದು ಅವರು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ನಾನು ಪಕ್ಷೇತರನಾಗಿ ನಿಂತ್ಕೋತೀನಿ. ಸೊ ಇದು ಯಾವ ಪರಿಣಾಮ ಬೀರುತ್ತೆ? ಒಟ್ಟಾರೆಯಾಗಿ ಹಳೆ ಮೈಸೂರು ಪ್ರದೇಶದಲ್ಲಿ ಅಸ್ತಿತ್ವವೇ ಇಲ್ಲದ ಬಿಜೆಪಿ ಮೈತ್ರಿಗಾಗಿ, ಕುಮಾರಣ್ಣನಿಗಾಗಿ, ಅವರ ತಂದೆಯವರಿಗಾಗಿ, ಅವರ ಕುಟುಂಬಕ್ಕಾಗಿ ತಮ್ಮ ಪಕ್ಷವನ್ನೇ ತಂದು ಎಲ್ಲ ಹಾಕ್ಬೇಕು ಅಲ್ಲಿ ಹಾಕಿ ಬಾಗಿಲು ಮುಚ್ಚಗಳತ್ತ ಅಂತ. ಸೊ ಆ ಚಾನ್ಸಸ್ ಇದೆ. ಅದರ ಜೊತೆಗೆ ಕುಮಾರಣ್ಣ ಏನು ಮಾಡ್ತಾರೆ? ಕುಮಾರಣ್ಣನವರ ರಾಜಕೀಯ ಏನಿದೆ ಅದು ಎಂಥದ್ದು ಅನ್ನುವ ಅರಿವು ಬಿ ಜೆ ಪಿಗೆ ಆಗ್ತಾ ಇದೆ ಅಂತ ಅಂದ್ಕೊಳ್ಳಿ. ಅದಕ್ಕೆ ಬಹಳ ಸ್ಪಷ್ಟವಾಗಿ ನೀವು ಈ ನಗರಸಭೆಗಳ ಚುನಾವಣೆಗೆ ಸಂಬಂಧಪಟ್ಟಾಗಿ ನೋಡಿ, ಹಾಸನದಲ್ಲಿ ಬಿಜೆಪಿಯನ್ನ ಮಿತ್ರ ಪಕ್ಷವಾದರೆ ಅವ್ರ ಮಾತು ಕೇಳದೆ ಗೂಟ ಹೊಡೆದು ಕುಮಾರಣ್ಣ ಮುಗಿಸ್ಬಿಟ್ರು. ಈ ಫಿನಿಶ್ಡ್ that. ಈಗ ಇವತ್ತು ಈಗ ಚುನಾವಣೆ ನಡೀತಿದ್ದಾಗ ಮಂಡ್ಯದ ನಗರಸಭೆಯನ್ನು ಅವರು ಗೆದ್ದುಕೊಂಡಿದ್ದಾರೆ. ಈಗ ಸ್ವಲ್ಪ ಹೊತ್ತಿನ ಮುಂದೆ ಇಲೆಕ್ಷನ್ ನಡೀತು. ಸೊ ಬಿ ಜೆ ಪಿ ಏನಿದೆ ಎಲ್ಲ ಅಸ್ತಿತ್ವದಲ್ಲಿಲ್ಲ ಬಿಡಿ. ಬಟ್ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನಡುವೆ ಒಂದು ಮತದ ಅಂತರ ಇತ್ತು. ಕಾಂಗ್ರೆಸ್ ಹದಿನೆಂಟು ಮತಗಳು, B J P sorry J D S ಹತ್ತೊಂಬತ್ತು ಮತಗಳು. ಕುಮಾರಣ್ಣ ನಗರಸಭೆ ಚುನಾವಣೆಗೆ ಹಾಗೆಯೇ ಮಂಡ್ಯಕ್ಕೆ ಹೋಗಿದ್ದರು ಕೇಂದ್ರ ಸಚಿವರು. ಅವರು ಅವ್ರು ಕರೆಕ್ಟಾಗಿ ಅವರು ಗ್ರಾಮ ಪಂಚಾಯತಿ ಚುನಾವಣೆ ಆದರೂ ಹೆದರಲ್ಲ ಅವರು, ಹೋಗಿ ಗ್ರಾಮ ಪಂಚಾಯತಿ ಚುನಾವಣೆಗೆ ಯಾರು ಬೇಕಂತ ಮಾಡಿಸ್ಬಿಡ್ತಾರೆ ಹೋಗಿ. ಸೊ ಈ ಬಾರಿ ಏನಾದರೂ ಆಗಿ ಮಂಡ್ಯದಲ್ಲಿ ಜೆ ಡಿ ಎಸ್ ಅನ್ನು ಸೋಲಿಸ್ಬೇಕು ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಮತ್ತು ಮಂಡ್ಯ ಶಾಸಕ ರವಿಕುಮಾರ್ ಅವರು they tried their best best. So yellow J D ಎಸ್ನ ಮೂರು ಜನ ನಗರಸಭಾ ಸದಸ್ಯರನ್ನ ಕಾಂಗ್ರೆಸ್ನವ್ರು ಎತ್ತಾಕೊಂಡು ಹೋದ್ರು ಅನ್ನೋ ಸುದ್ದಿಗಳು ಇತ್ತು. ಸೊ ಒಟ್ಟಾರೆ ಅಲ್ಟಿಮೇಟ್ಲಿ ಕುಮಾರಣ್ಣ ಜಯಿಸಿದರು. ಇದು ಅಂದರೆ ಕುಮಾರಣ್ಣ ಕೇಂದ್ರ ಸಚಿವರಾದ ಮೇಲೆ ತಮ್ಮ ಪಕ್ಷವನ್ನ ಬಲಪಡಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ಮಾಡ್ತಾ ಮಾಡ್ತಾ ಅವರು ಬಿಜೆಪಿಯನ್ನ ಸಂಪೂರ್ಣವಾಗಿ ತಮ್ಮ ನಿಯಂತ್ರಣವನ್ನು ದಳ ಇರಿಸ್ಕೊಳ್ಳೋಕೆ ಯತ್ನ ಮಾಡ್ತಿದ್ದಾರೆ. ಇದು ಅಂತಿಂತ ನಿಯಂತ್ರಣ ಅಲ್ಲ, ಬಿಜೆಪಿಯ ಕಾಲು ಕೈ ಎಲ್ಲ ಕಿತ್ತಾಕ್ಬಿಡ್ತಾರೆ ಅಣ್ಣಯ್ಯ. ಕಾಲು ಕೈ ಕಿಡ್ನಿ ಎಲ್ಲ ಅಂಗವನ್ನು ಕಟ್ ಮಾಡಿಬಿಟ್ಟು ಅವರು ವೃಷಭಾವತಿ ನದಿಗೆ ಒಗೆದು ಬಿಡ್ತಾರೆ. ಕಾವೇರಿ ನದಿಯ ವೃಷಭಾವತಿ, ಮೋಸ್ಟ್ಲಿ ವೃಷಭಾವತಿ ಅಲ್ಲಿ ಒಗೆದು ಬಿಡ್ತಾರೆ ಕುಮಾರಣ್ಣ. ಆ ಕೆಲಸ ಕಾಣ್ತಾ ಇದೆ. ಇದು ಬಿಜೆಪಿಯ ಕೆಲವು ನಾಯಕರನ್ನ ಕೆರಳಿಸಿದೆ. ಆ ಕೆರಳಿಸಿರುವುದನ್ನ ಅವರು ಬಳಸ್ಕೊತಾ ಇರೋ ರೀತಿ ಹೇಗೆ ಅಂದ್ರೆ, ಈ ಚನ್ನಪಟ್ಟಣದಿಂದ ಸಿ ಪಿ ಯೋಗೀಶ್ವರ್ ವಿಚಾರ ಏನಿದೆ ಅದು ಈ ಬಿಜೆಪಿ ಮತ್ತು ಬಿಜೆಪಿಯ ಕೆಲವು ನಾಯಕರು ಮತ್ತು ಜೆ ಡಿ ಎಸ್ನ ಕೆಲವು ನಾಯಕರ ನಡುವೆ ಉಂಟಾದ ಭಿನ್ನಾಭಿಪ್ರಾಯ ಒಡಕನ್ನು ತೋರಿಸ್ಕೊಡುತ್ತೆ. ಅದು ಹೇಗೆ ಅಂದರೆ, ಸಿ ಪಿ ಯೋಗೀಶ್ವರ್ ಪರವಾಗಿ ಬ್ಯಾಟ್ ಮಾಡೋದಕ್ಕೆ ಬಿಜೆಪಿಯ ಹಲವು ನಾಯಕರುಗಳು ದೆಹಲಿಗೆ ತೆರಳಿದ್ದಾರೆ. ಅದರಲ್ಲಿ ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಇದ್ದಾರೆ, ಮಾಜಿ ಉಪಮುಖ್ಯಮಂತ್ರಿಯಾದ ಡಾಕ್ಟರ್ ಅಶ್ವಥ್ ನಾರಾಯಣ್ ಇದ್ದಾರೆ, ಒಂದು ಕಾಲದ ಬಿಜೆಪಿ ಓ ಫೈರ್ ಬ್ರ್ಯಾಂಡ್ ಅಂತ ನಂಬಲಾದ ಸಿ ಟಿ ರವಿ ಇದ್ದಾರೆ. ಈ ಎಲ್ಲ ಒಕ್ಕಲಿಗ ನಾಯಕರು ಇದ್ದಾರೆ. ಅವರ ಜೊತೆಗೆ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ Bommai ಅವರು ಇದ್ದಾರೆ. ಎಸ್, ಅಂದರೆ ಇವರು ಈಗ ಎಟ್ ಎನಿ ಕಾಸ್ಟ್ ಒಂದು ಸಿ ಪಿ ಯೋಗೀಶ್ವರ್ ಟಿಕೆಟ್ ಕೊಡಬೇಕು. ಈ ಸಿ ಪಿ ಯೋಗೀಶ್ವರ್ ಟಿಕೆಟ್ ಕೊಡುವ ಮೂಲಕ ಒಂದು ಒಕ್ಕಲಿಗರ ನಾಯಕತ್ವ ಮತ್ತು ಒಕ್ಕಲಿಗರ ಪ್ರಾಬಲ್ಯ ಇರೋ ಪ್ರದೇಶವನ್ನ ಕುಮಾರಸ್ವಾಮಿ ಅವರಿಗೆ ದತ್ತು ಕೊಡೋ ರೀತಿ ಇತ್ತಲ್ಲ, ಅದರ ವಿರುದ್ಧದ ಧ್ವನಿ ಕೂಡ ಆಗಿದೆ. That is that is the most important. Second thing, C P Yogeshwara ಬಗ್ಗೆ ದ್ವೇಷ ಇಟ್ಟುಕೊಂಡಿರುವ ಪಕ್ಷದ ಹಿರಿಯ ನಾಯಕರಾದ ಸನ್ಮಾನ್ಯ ಗೊತ್ತಲ್ಲ ಯಾರು ಅಂತ, Yadiyoorappa ನವರು ಮತ್ತು ಅವರ ಮಗ ವಿಜೇಂದ್ರ ಏನಿದ್ದಾರೆ, ಅವರು ಸಿ ಪಿ ಯೋಗೀಶ್ವರ್ ವಿರುದ್ಧ ಇದ್ದಾರೆ, ಯೋಗೀಶ್ವರ್ ಮೇಲೆ ಅವ್ರಿಗೆ ಸಿಟ್ಟಿದೆ. ಆದ್ದರಿಂದ ಚನ್ನಪಟ್ಟಣ ಸೀಟನ್ನು ಜೆ ಡಿ ಎಸ್ಗೆ ಕೊಟ್ಬಿಡ್ಬೇಕು, ಮೈತ್ರಿ ಧರ್ಮ ಪಾಲಿಸಬೇಕು ಅಂತೇಳಿ ಹೇಳಿಕೆ ಕೊಟ್ಕೊಂಡು ಕೂತಿದ್ದಾರೆ. ಪಕ್ಷದ ವರಿಷ್ಠರಿಗೆ ಹೇಳ್ತಾರೆ. ಇದರ ವಿರುದ್ಧ ಅಂದರೆ ಒಂದು ಕಡೆ ಜೆ ಡಿ ಎಸ್ ಮತ್ತು ಕುಮಾರಸ್ವಾಮಿಯ ಪ್ರಾಬಲ್ಯ, ಆ ಪ್ರಾಬಲ್ಯದಿಂದ ಹಳೆ ಮೈಸೂರು ಪ್ರದೇಶದಲ್ಲಿ ನಮ್ಮ ಕಥೆ ಮುಗ್ದಂತೆ ಅನ್ನುವ ಮೆಸೇಜ್ ಕೊಡುವಂಥದ್ದು. ಇನ್ನೊಂದು ಕಡೆ ಸನ್ಮಾನ್ಯ Yadiyoorappa ಮತ್ತು ವಿಜಯೇಂದ್ರ ಜಿ, ಈ ಬಿ ಜೆ ಪಿಯವರೆಲ್ಲ ಒಂದು ಜಿ ಅನ್ಬೇಕು, ಅದು ಹಿಂದಿ ಅಲ್ವಾ, ಅವ್ರ ಪ್ರಭಾವ ಎಲ್ಲ ಹಿಂದಿ, ಅವರು ಹಿಂದಿ ಅಂಡ್ ಸಂಸ್ಕೃತ. ಅದರಿಂದ ಜಿ ಜಿ ಅನ್ನೋ ಅವರು ಜಿನೇ, ಸಂತೋಷ್ ಜಿ ಅಂತ ನೋಡಿ, ಅಮಿತ್ ಶಾ ಜಿ, ಭಾಯಿ ನರೇಂದ್ರ ಮೋದಿ ಜಿ, ಈ ಜಿ ಕಂಪನಿ. ಸೊ ಈ ಜಿಗಳ ಕಂಪನಿಯಲ್ಲಿ ಈ ಉಂಟಾದ ಒಡಕೇನಿದೆ ಅದು ಅದು ಇವತ್ತು ರಿಫ್ಲೆಕ್ಟ್ ಆಗ್ತಿದೆ. ಸೊ ಇವತ್ತು ದೆಹಲಿಯಲ್ಲಿ ಅಮಿತ್ ಶಾ ಮತ್ತು ನಡ್ಡಾ ಜೊತೆ ಸಿ ಪಿ ಯೋಗೀಶ್ವರ್ ಮೀಟ್ ಮಾಡಿದರೆ ಪಕ್ಷದ ವರಿಷ್ಠರು ಯಾರನ್ನ ಕನ್ವಿನ್ಸ್ ಮಾಡ್ತಾರೆ? ಒಂದು ಯೋಗೇಶ್ವರ್ ಅವರಿಗೆ ಟಿಕೆಟ್ ಕೊಡೋದಿದ್ರೆ ಕುಮಾರಸ್ವಾಮಿ ಅವ್ರನ್ನ ಕನ್ವಿನ್ಸ್ ಮಾಡಬೇಕು. ಬಟ್ ಕುಮಾರಸ್ವಾಮಿ ಅವರು ಕನ್ವಿನ್ಸ್ ಮಾಡೋದು it is not so easy. ಅವ್ರು ನಗರಸಭೆ ಗ್ರಾಮ ಪಂಚಾಯತಿ ಚುನಾವಣೆನೇ ಬಿಡಲ್ಲ ಅವರು. ಏನು ಹೋಗ್ಬಿಟ್ಟು ವಿಧಾನಸಭೆ ಚುನಾವಣೆ ತಮ್ಮ ಸೀಟ್ ತಗೊಂಡು ಹೋಗ್ಬಿಟ್ಟು ಕೊಡ್ತಾರೆ. ಅವ್ರ ಫ್ಯಾಮಿಲಿ ಅವರು ಇನ್ನೂ ಇದ್ದಾರೆ ಕ್ಯೂದಲ್ಲಿ. ನಿಖಿಲ್ ಕುಮಾರಸ್ವಾಮಿ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿಗೆ ಒಂದು ಪುಟ್ಟ ಮಗು ಇದೆ, ಅವ್ರಿಗೇನು ಟಿಕೆಟ್ ಕೊಡ್ಬೇಕಲ್ವಾ? ಅವ್ರ ನಂತರ ಇನ್ನು ಯಾರ್ಯಾರಿದ್ದಾರೆ ಗೊತ್ತಿಲ್ಲ ಲೆಕ್ಕಾಚಾರ. ಸೊ ಆ ಕಾರಣಕ್ಕೆ ಚನ್ನಪಟ್ಟಣ ಬಿಟ್ಕೊಡಲ್ಲ ಅವ್ರು. ಅವರು ಅವ್ರು ಬಿಟ್ಟು ಕೊಡ್ದಿದ್ರೆ B J P will have to sacrifice old Mysuru area to J D S. ಅದು ಮಾಡಲೇಬೇಕಾಗುತ್ತೆ. ಅದಿಲ್ಲ ಅಂತಂದ್ರೆ ಹಾಗಾದರೆ ಅವ್ರು ಕನ್ವಿನ್ಸ್ ಮಾಡುವ ಕೆಲಸವನ್ನು ಅಮಿತ್ ಶಾ ಹೇಗೆ ಮಾಡ್ತಾರೆ? ಯಾರನ್ನ ಕನ್ವಿನ್ಸ್ ಮಾಡ್ತಾರೆ? ಒಂದು, ತಮ್ಮ ಸಚಿವ ಸಂಪುಟದಲ್ಲೇ ಇರುವ ಕುಮಾರಸ್ವಾಮಿಯನ್ನು ಕನ್ವಿನ್ಸ್ ಮಾಡ್ತಾರೆ, ಅಥವಾ ಪಕ್ಷವನ್ನು ಹಳೆ ಮೈಸೂರು ಪ್ರದೇಶದಲ್ಲಿ ಕಟ್ಟುವುದಕ್ಕೆ ಯತ್ನ ಮಾಡಿದಂಥ ಮಾಡುತ್ತಿರುವಂಥ ಸಿ ಪಿ ಯೋಗೀಶ್ವರ್ ಅವ್ರನ್ನ ಕನ್ವಿನ್ಸ್ ಮಾಡ್ತಾರೆ, ಅಥವಾ ಸಿ ಪಿ ಯೋಗೀಶ್ವರ್ ಪರವಾಗಿ ಬ್ಯಾಟ್ ಬೀಸೋದಕ್ಕೆ ದೆಹಲಿಗೆ ಹೋಗಿರುವ ಒಂದು ಪಡೆ ಇದೆಯಲ್ಲ, ಈ ಪಡೆ ಹಿಂದೆ ಮೋಸ್ಟ್ಲಿ ಸಂತೋಷ್ ಜಿ ಇದ್ರೂ ಇರಬಹುದು, ನನಗೆ ಅನುಮಾನ ಇದೆ. ಯಾಕಂದರೆ ಅದು Yadiyoorappa ನ ವಿರುದ್ಧನೂ ಇದೆ, ಇನ್ನೊಂದಿದೆ. ಸೊ ಸಂಘಟನಾ ಕಾರ್ಯದರ್ಶಿ ಅವರಿದ್ರೂ ಇರಬಹುದು. ಸೊ ಇವ್ರನ್ನ ಕನ್ವಿನ್ಸ್ ಮಾಡ್ತಾರೆ ಅಮಿತ್ ಶಾ. ಯಾರನ್ನ ಕನ್ವಿನ್ಸ್ ಮಾಡ್ತಾರೆ? ಮೈತ್ರಿದರು. ಇನ್ನೊಂದು ಕಡೆ ಎಲ್ಲ ನಗರಸಭೆ ಚುನಾವಣೆಯಲ್ಲೂ ಜೆ ಡಿ ಎಸ್ ಗೂಟ ಹೊಡಿತಾ ಇದೆ ಎಲ್ಲ ತಮ್ಮ ಹಳೆ ಪ್ರದೇಶದಲ್ಲಿ ಬಿ ಜೆ ಪಿಗೆ. ಬಿ ಜೆ ಪಿ ಒಂಥರ ಶ ಶಸ್ತ್ರತ್ಯಾಗ ಅಂತಾರೆ ನೋಡಿ, ಶಸ್ತ್ರತ್ಯಾಗವನ್ನು ಮಾಡಿದ ರೀತಿಯಲ್ಲಿ ಕಾಣುತ್ತೆ. ಅಥವಾ ಈ ಇವರು ಇದರ ಯುದ್ಧದಲ್ಲಿ, ಮಹಾಭಾರತ ಯುದ್ಧದಲ್ಲಿ ಭೀಷ್ಮ ಮಲಗಿದ್ನಂತಾರೆ ಶರಮಂಚದ ಮೇಲೆ, ಹಾಗೆ ಈ ಬಿ ಜೆ ಪಿನೇ ಹಳೆ ಮೈಸೂರು ಪ್ರದೇಶದಲ್ಲಿ ಕುಮಾರಣ್ಣ ಶರಮಂಚದ ಮೇಲೆ ಮಲಗಿಸ್ಬಿಡ್ತಾರೆ. ಅನುಮಾನ ಬೇಕಿಲ್ಲ, ಹಿಂದೆ ಚುಚ್ಕೊಂಡು ಮುಂದೆ ಚುಚ್ಕೊಂಡು ಮ್ಯಾಲೆ ಚುಚ್ಕೊಂಡು ಮಲ್ಕೋಬೇಕು. How to B J P will come out from this?
That is a thousand dollar question. Most probably by today evening it will take some development will happen. ಅದು ಯಾವ ಡೆವಲಪ್ಮೆಂಟು ಅಂದರೆ, ಒಂದು ಯೋಗೀಶ್ವರ್ ಅವ್ರನ್ನ ಇವತ್ತು ಮೀಟ್ ಮಾಡ್ತಾರೋ ಇಲ್ವೋ ಅಮಿತ್ ಶಾ ಆ್ಯಂಡ್ ನಡ್ಡಾ. ಮೀಟ್ ಮಾಡಿದ್ರೆ ಏನು ಕನ್ವಿನ್ಸ್ ಮಾಡ್ತಾರೆ? ಯೋಗೇಶ್ವರನ ಕನ್ವಿನ್ಸ್ ಮಾಡೋಕ್ಕಾಗತ್ತೆ ಅಂತ ನಾನಂತೂ ನಂಬಿಲ್ಲ. ಅವರು ಹತ್ತಾರು ಪಕ್ಷ ಚೇಂಜ್ ಮಾಡಿದವರು, ನಾಳೆ ಬೇಕಾದ್ರೆ ಚೇಂಜ್ ಮಾಡ್ತಾರೆ, because he has a following in that area. So it's quite interesting development. ಭಾಳ ಮಹತ್ವದ ಬೆಳವಣಿಗೆ ಇದು. ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿಯ ದೃಷ್ಟಿಯಿಂದಲೂ ಭಾಳ ಮಹತ್ವದ ಬೆಳವಣಿಗೆ, ಈ ಮೈತ್ರಿಯ ಭವಿಷ್ಯ ದೃಷ್ಟಿಯಿಂದಲೂ ಭಾಳ ಮಹತ್ವದ ಬೆಳವಣಿಗೆ. ಈ ಮೈತ್ರಿ ಯಾರನ್ನ ಮುಳುಗಿಸುತ್ತೆ ಅನ್ನುವ ಪ್ರಶ್ನೆಗೆ ಉತ್ತರ ಸಿಗುವ ಬೆಳವಣಿಗೆ ಆಗಿದೆ. ಸೊ ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಸಂಜೆ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳಗಾಗಲಿ. ಶುಭ ದಿನ, ಶುಭ ದಿನ, ಶುಭ ದಿನ.